ಸೂಪರ್ ಗುರು, ನಮ್ಮ ಜನಕ್ಕೂ ಕಲೆ ಬಣ್ಣ ಅಂತ ಹೇಳಿದ್ರೆ ಆಸಕ್ತಿ ಇದೆ ಅಂತ ಆಯಿತು. ಚಿತ್ರಸಂತೆಗೆ ಒಳ್ಳೆ ಜನನೇ ಸೇರಿದ್ರು. ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರಾದರೂ ಚಿತ್ರಸಂತೆಗೆ ಭೇಟಿಯಾಗಿದ್ದರೆ ನಿಮ್ಮ ಅನುಭವ ಹೇಗಿತ್ತು ಅಂತೇಳಿ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ಬನ್ನಿ, ನಾನು ಚಿತ್ರಸಂತೆನ ನಾನು ನೋಡಿದ ಮಟ್ಟಿಗೆ ನಿಮ್ಗೊಂದು ರೌಂಡ್ ಹಾಕಿಸ್ತೀನಿ. Let's go. Chitrasanthe ಶುರು ಮಾಡ್ತಿದ್ದಂಗೆ ಈ ಪೇಂಟಿಂಗ್ ನೋಡಿದೆ, ಕಳೆದೋದೆ ಗುರು. ಪೇಂಟಿಂಗ್ ಅಂತೆ ಗುರು, ಫೋಟೋಗ್ರಫಿ ಅಂದ್ಕೊಂಡೆ ನಾನು. ಹಂಗೆ ನೋಡ್ಕೊಂಡು ಮುಂದೆ ಹೋದೆ. ಇನ್ನು ಬೇರೆ ಬೇರೆ ಥರದ ಪೇಂಟಿಂಗ್ಸ್ಗಳೆಲ್ಲ ಇತ್ತು. ಸೊ ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ದೆ, ಸಾಕಾದ ಮಜವಾಗಂತೂ ಇತ್ತು. ಇಲ್ಲೊಬ್ಬರು ಮಹಾನ್ ಭಾವರೊಬ್ರು ಇಲ್ಲೇ ಇದ್ದಾರೆ, ತೋರಿಸ್ತೀನಿ ಬನ್ನಿ ಅವ್ರನ್ನ. ಇಲ್ಲಿ ನೋಡಿ, ಅವರೇ ನಮ್ಮ ರಾಜಣ್ಣ. ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ಅಂತವ್ರೆ. ಸುಮ್ಮನೆ ಒಂದು ಚುರ್ಮುರಿ ಒಂದಷ್ಟು ಕಡಲೆ ಬೀಜ ತಗೊಂಡು ಸುಮ್ಮನೆ ಹಂಗೆ ಒಂದು ರೌಂಡ್ ಹೊಡೀರಿ. ಇದ್ಯಾವುದೋ ಒಂದು ರೋಡಲ್ಲೇ ಒಂದು ಸಣ್ಣದೊಂದು ಆರ್ಟ್ ಗ್ಯಾಲರಿ ಥರ ಓಪನ್ ಮಾಡ್ಕೊಂಡಿದ್ರು. ಸಾಕತ್ತಾಗಿತ್ತು ಗುರು. ಅದರಲ್ಲಿ ನನ್ನ ಕಣ್ಗಳನ್ನ ಕ್ಯಾಚ್ ಮಾಡಿದ್ದು ವಿಶೇಷವಾದ ಫ್ರೇಮು ನಮ್ಮ ಬಾಸು. ಯಾರು ಹೇಳಿ? ನಿಮ್ಗೆ ಇದು ಯಾರು ಅಂತ ಗೊತ್ತಾಗಿದ್ರೆ ಕಮೆಂಟ್ಸಲ್ಲಿ ಹೇಳಿ. ಈ ಪೇಂಟಿಂಗ್ ಬಗ್ಗೆ ಅಂತೂ ನಿಮ್ಗೆ ಹೇಳಲೇಬೇಕು ಗುರು. ನೋಡಿ, ಈ ಪೇಂಟಿಂಗಿಗೆ ಉಪಯೋಗಿಸಿರುವಂಥ ಇಂಕ್ ಅದನ್ನು ಒಂದ್ಸಲ ಪೇಂಟಿಂಗ್ ಮಾಡೋಕ್ಕೆ ಅಂತ ಹೊರಗಡೆ ತೆಗೆದ್ರೆ 1 ಅವರ್ ಒಳಗಡೆ ಡ್ರೈ ಆಗಿಬಿಡುತ್ತಂತೆ. ಬಟ್ ಆದರೆ ಈ ಒಂದೊಂದು ಪೇಂಟಿಂಗ್ ಮುಗಿಸೋ ಅಷ್ಟರಲ್ಲಿ 8 ಅವರ್ಸ್ ಆಗುತ್ತಂತೆ. ಯೋಚನೆ ಮಾಡಿ ಎಷ್ಟು ಇಂಕ್ ಉಪಯೋಗ ಆಗಿರಬೇಕು. ಈ ಮೇಡಮ್ ಅವರೇ ಆರ್ಟಿಸ್ಟು. ಸುಮ್ಮನೆ ಮುಂದಕ್ಕೆ ಹೋದ್ವಿ. ನೋಡಿ, ಏನೇನೋ ಇತ್ತು, ನಾವು ಹಂಗೆ ನೋಡ್ಕೊಂಡು ಮುಂದೆ ಹೋದ್ವಾ. ಬಟ್ ಎಲ್ಲನೂ ಆರ್ಟೆ ಎಲ್ಲದು. ಇದು ನೋಡಿ, ಒಂದು ವುಡ್ ಪೀಸ್ ಮೇಲೆ ಸುಮ್ಮನೆ ಹಂಗೆ ಗುಬ್ಬಚ್ಚಿ ಗೂಡು ಎಲ್ಲ ಏನು ಮಾಡಿದ್ದಾರೆ. ಈ ಫ್ರೇಮ್ಗಳಂತೂ ಗಂಡು ಮಕ್ಳಿಗೆ ಭಾರಿ ಇಷ್ಟ ಆಗುತ್ತೆ. ನೋ ಅಫೆನ್ಸ್, ಇಷ್ಟ ಆಗಿದ್ದ ಹಂಗೆ ಹೇಳ್ದೆ ಗುರು ಅಷ್ಟೇ. ಇದು ನೋಡಿ, ಹೆಣ್ಮಕ್ಳು ಝೋನ್ ಇದು. ಡಾಲರ್ಸು, ಇಯರಿಂಗ್ಸು ಸಖತ್ತಾಗೈತೆ, ಯೂನಿಕ್ ಆಗಿತ್ತು ಇದು ಆ್ಯಕ್ಚುಲಾಗಿ. ಸರಿ, ಹಂಗೆ ಮುಂದಕ್ಕೆ ಬಂದ್ವಾ. ಈ ವಾಲ್ ಡಿಸೈನ್ಸ್ ಏನೋ ಇತ್ತು, ಒಂದಷ್ಟು ನೋಡಿದ್ವಿ. ನಾನಂತೂ ನಮ್ಮ ತಾಯಣ್ಣಗೂ ಇವತ್ತವರೆಗೂ ಇಂಥದ್ದೆಲ್ಲ ನೋಡೇ ಇರಲಿಲ್ಲ ಅನ್ಕೊಳ್ಳಿ. ಚಿತ್ರಸಂತೆನೇ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡಿದ್ದು. ನಮ್ಮ ಫ್ರೆಂಡು ಡೈರೆಕ್ಟರ್ ಯಾರೋ ಒಬ್ಬರು ಸ್ಟೇಟಸಲ್ಲಿ ಹಾಕಿದ್ರು, ನೋಡಿ ಇವತ್ತು ಹೋಗಿ ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ ನಮ್ಮ ಡಾರ್ಲಿಂಗ್ಸ್ಗಳನ್ನ ಕರ್ಕೊಂಡು. ಸೂಪರ್ ಇತ್ತು ಮಾತ್ರ. ನೋಡಿ, ಸಮಥಿಂಗ್ ಏನೋ ಮಡಕೆ ಕುಡಿಕೆಗಳೆಲ್ಲ ಮಾಡಿದ್ದಾರೆ. ನೋಡೋಕ್ಕೇನೆ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿತ್ತು. ಜಾಬ್ ತುಂಬ ದುಡ್ಡಿದ್ದಿದ್ರೆ ಮೇ ಬಿ ಇವತ್ತು ಭಯಂಕರ ಶಾಪಿಂಗ್ ಮಾಡಿರ್ತಿದ್ವೇನೋ. ಬಟ್ ಸ್ಟಿಲ್ ಖುಷಿ ಅಂತೂ ಜೋಬ್ ತುಂಬ ಅಲ್ಲ, ಹೊಟ್ಟೆ ತುಂಬ ತುಂಬಿಸ್ಕೊಂಡು ಬಂದ್ವಿ. ಇದು ನೋಡಿ, ಬಾಟ್ಲುಗಳ ಮೇಲೆ ಪೇಂಟಿಂಗ್ ಮಾಡಿದ್ದಾನೆ ಯಾರೋ ಪುಣ್ಯಾತ್ಮ. ಇದೆಲ್ಲ ಇವತ್ತಿನ ಜನ್ರೇಷನ್ ಅವ್ರಿಗೆ ಮೋಟಿವೇಶನ್ಸು, ಆ್ಯನಿಮೀಸ್, ಫ್ರೇಮ್ ವರ್ಕ್ಸ್ ಎಲ್ಲ ಸೂಪರ್ ಆಗಿದೆ. ನನಗೆ ಆ್ಯಕ್ಚುಲಿ ಸ್ಪೆಷಲಿ ಇದಿಷ್ಟ ಆಯಿತು ನೋಡಿ. ವಾರ್ಮ್ ಕಲರ್ ಫ್ರೇಮ್ಸ್ ಇವೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಹ್ಯಾಂಡ್ ಪೇಂಟಿಂಗ್ಸೇ ತುಂಬ ಚೆನ್ನಾಗಾಗಿತ್ತು. ನೀವುಗಳ್ಯಾರು ಬಂದಿದ್ರಲ್ಲಿ?
ಇವ್ರು ಯಾರು ಅಂತ ಹೇಳಿ ನೋಡೋಣ. ಪಕ್ಕ ಗೊತ್ತೇ ಗೊತ್ತಿರ್ತಾರೆ, ಗೊತ್ತಿಲ್ಲ ಅಂತ ದಯವಿಟ್ಟು ಹೇಳ್ಬಿಡಿ, ಕಮೆಂಟ್ ಮಾಡಿ ಯಾರು ಅಂತ. ಪಕ್ಕದಲ್ಲಿ ಒಂದು ಆ್ಯಂಟಿಕ್ ಗ್ಯಾಲರಿ ನೋಡಿದೆ, ಒಂದು ಎರಡು ಮೂರು ಎತ್ಕೊಂಡು ನೋಡಿದೆ, ಯಾವುದೋ ಸ್ಕ್ಯಾಮ್ ಝೋನ್ ಅನ್ನಿಸ್ತು, ಬಿಟ್ಬಿಟ್ಟು ಶಿವ ಅಂತ ಹೊಂಟೋದೆ ಅಲ್ಲಿಂದ. ವುಡ್ ವರ್ಕ್ಸು ಇವೆಲ್ಲ. ಈ ಶಾಪ್ ಅವರಂತೂ ಬತ್ತರ್ ಗೂಬೆ ನನ್ನ ಮಕ್ಕಳು ಕ್ಯಾಮ್ರಾ ತೊಗೊಂಡು ಏನೋ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ, ಒಂದು ಪೈಸಾ ಬಿಸ್ನೆಸ್ ಮಾಡಲ್ಲ ಅನ್ಕೋತಾ ಇದ್ರು. ಬಟ್ ಆದರೂ ಆರ್ಟಿಸ್ಟ್ಗಳ ಜೀವನ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಬಟ್ ಕಷ್ಟ ಇದ್ರಿ ನೋಡಿ. ಸಖತ್ತಾಗಿದ್ರಿ, ಒಳ್ಳೆ ಎಕ್ಸ್ಪೀರಿಯೆನ್ಸು. ಈ ಈ ಈ ಝೋನ್ಗೆ ನೀವೇನಾದರೂ ಬಂದಿದ್ರೆ 100% ನೀವು ಕೂಡ ಇಲ್ಲಿ ಸ್ಟಕ್ ಆಗ್ಬಿಟ್ಟು ಸ್ವಲ್ಪ ಹೊತ್ತು ನಿಂತು ಹೋಗೇ ಹೋಗಿರ್ತೀರ 100%. ಈ ಪೇಂಟಿಂಗ್ ಇದೆಯಲ್ಲ, ಇದು ಯಾವುದೇ ಕಲರ್ಸ್ಗಳು ಯೂಸ್ ಮಾಡಿಲ್ದೇ ಇರುವಂಥ ಪೇಂಟಿಂಗ್ಸ್ ಇದು. ಮತ್ತೆ ಇನ್ನೇನು ಗುರು ಅಂತ ಹೇಳಿದ್ರೆ ಸ್ಯಾಂಡ್ ಪೇಂಟಿಂಗ್ ಗುರು, ಇದು ಎಲ್ಲ ಮರಳಲ್ಲಿ ಮಾಡಿರೋದು. I am surprised seriously. ನೀವು ನೋಡ್ರೆ ನೀವು ವಾವ್ ಅನ್ಕೊಂಡಿರ್ತೀರ, ನಿಜವಾಗ್ಲೂ ಮರಳು, ಬರೀ ಮರಳು ಯೂಸ್ ಮಾಡಿರೋಂಥ ಪೇಂಟಿಂಗ್ಸ್ ಇದು. ಇದು ಕಂಪ್ಲೀಟ್ ಪೆನ್ಸಿಲ್ ಸ್ಕೆಚ್ಚು. ಪುಣ್ಯಾತ್ಮ ಕಲಾವಿದ ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ. ವಿಡಿಯೋ ಮಾಡ್ಕೊಳ್ಳೋ ಝೂಮಲ್ಲಿ ಸುಮ್ಮನೆ ಇದನ್ನ ಪೇಂಟಿಂಗ್ ಮಾಡ್ತಾ ವಿಡಿಯೋ ಹಾಕೊಂಡ್ ಬಂದ್ಬಿಟ್ಟೆ. ಏನು ಫಿನಿಶಿಂಗ್ ಮಾಡಿದ್ಯಾ ಗುರು, ಸಖತ್ತಾಗಿ ಮಾಡಿದ್ದೆ, ಭಾರಿ ಇಷ್ಟ ಆಯಿತು. ನಾವುಗಳು ಸುಮ್ಮನೆ ನೋಡ್ಕೊಂಡು ಬರ್ತೀವಿ, ತಗೊಂಡಿಲ್ಲ ಅಂತ ಬೈಕೊಂಡಿರ್ತಾರೆ. ಬಟ್ ಸ್ಟಿಲ್ ಅದೇನು ಹೇಳ್ತೀರಾ, ಕಲೆಗೆ ಸುಮ್ಮನೆ ನೋಡಿ ಬಂದು ಹೋಗೋದಕ್ಕಿಂತ ಹೆಚ್ಚಾಗಿ ಅದಕ್ಕೊಂದು ಸಿಗ್ಬೇಕಾದಂಥ ಬೆಲೆ ಸಿಕ್ಕಿದ್ರೆ ಆರ್ಟಿಸ್ಟ್ಗಳಿಗೂ ಇನ್ನೊಂದು ಸ್ವಲ್ಪ ಜೋಶು ಅಥವಾ ಒಂದು ಪ್ರೋತ್ಸಾಹ ಜಾಸ್ತಿ ಇರುತ್ತೆ. ಓದೋರೆಲ್ಲ ನೀವು ಓದೋರು ಯಾರಾದರೂ ಇದ್ದರೆ ನಿಮ್ಗಳಿಗೆ ಏನೇನು ಅನ್ನಿಸ್ತು? ಇನ್ ಕೇಸ್ ಯಾರಾದರೂ ಏನಾದರೂ ಅಲ್ಲಿ ಯಾವುದಾದ್ರೂ ಆರ್ಟ್ ಪೀಸ್ಗಳನ್ನ ಯಾವ್ದಾದ್ರು ಬೈ ಮಾಡಿದರೆ, ಎಷ್ಟು ಕೊಟ್ಟು ಬೈ ಮಾಡಿದ್ರಿ, ಯಾವ ಪೀಸ್ನ ಬೈ ಮಾಡಿದ್ರಿ ಅಂತ you can share me, ಕಮೆಂಟ್ಸಲ್ಲಿ ಹಾಕಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಆ ಅಮ್ಮ ಅಲ್ಲಿ ಕುತ್ಕೊಂಡು ಅವರೇ ಪೇಂಟ್ ಮಾಡ್ತಿದ್ರು ಅಲ್ಲೇ. ಬಿಸಿಲು ಯಾವ ಕಲೆಗಾರ ಆದ್ರೆ ನನಗೇನು ಗುರು, ನಾನು ಸುಡೋದು ಸುಡ್ತೀನಿ ಅಂತ ಹೇಳ್ಬಿಟ್ಟು ಬಿಸಿಲು ಸರಿಯಾಗಿ ಹೊಡಿತಿದ್ದ. ಸೊ ನಾನು ಏನು ಹೇಳ್ತಾ ಅಂತ ಹೇಳಿದ್ರೆ, ನೀವು ಯಾರಾದರೂ ಬಂದು ಇಲ್ಲಿಗೆ ಯಾವ್ದಾದ್ರು ಆರ್ಟ್ ಪೀಸ್ನ ಏನಾದರೂ ಬೈ ಮಾಡಿದ್ರೆ ಎಷ್ಟು ಕೊಟ್ರಿ? ನನಗಂತೂ ಕ್ಯೂರಿಯಾಸಿಟಿ, ಯಾವ್ದು ಇದಕ್ಕೆಲ್ಲ ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗುರು ಅಂತ. ನೀವುಗಳು ಯಾವ್ದಾದ್ರು ಏನಾದರೂ ಬೈ ಮಾಡಿದರೆ ಪ್ಲೀಸ್ ಅದ್ರ ಫೋಟೋ ಶೇರ್ ಮಾಡಿ, ನನಗೆ ಅದ್ರ ಜೊತೆಗೆ ಅದ್ರ ಪ್ರೈಸ್ ಹೇಳಿ, ಅದ್ರ ಬಗ್ಗೆ ಮಾತಾಡೋಣ. ಅಟ್ಲೀಸ್ಟ್ ಒಂಚೂರು ಗೊತ್ತಾಗಲಿ ಜನಗಳಿಗೆ ಹೆಂಗೆ ಏನು ಅದ್ರ ಬೆಲೆ ಏನು ಅಂತ. ಅಟ್ಲೀಸ್ಟ್ ನನ್ನಂಥವನ್ಗಾರು ಗೊತ್ತಾಗ್ಲಿ ಅದು ಅಂತ. ಸ್ಪಾಟಲ್ಲಿ ಅಲ್ಲಲ್ಲೇನೆ ನಿಮ್ಮ ಚಿತ್ರಗಳನ್ನ ಬರ್ಕೊಡೋಂಥ ಕಲಾವಿದರು ಕೂಡ ಅಲ್ಲಲ್ಲೇ ಇದ್ರಲ್ಲಿ. ನಿಮ್ಗೆ ಅಲ್ಲೇ ಕೊಟ್ಟರೆ ಒಂದು ಕಡೆ 200 ರೂಪಾಯಿ ಇತ್ತು, ಒಂದು ಕಡೆ 300, ಇನ್ನೊಬ್ರು ಯಾರೋ ಒಂದು 500 ರೂಪಾಯಿ ಅಂತಿತ್ತು. ಪರ್ಟಿಕ್ಯುಲರ್ಲಿ ಇದು ನೋಡಿ, ಇದು ನೀವು ಅಕ್ಷರಗಳು ಏನಾದ್ರು ಬರ್ದು ಕೊಟ್ಟರೆ ಅವ್ರು ಅಲ್ಲೇ ಸ್ಪಾಟಲ್ಲಿ ಅದನ್ನ ಒಂದು ಇಮೇಜ್ ಮೇಲೆ ಅಕ್ಷರಗಳನ್ನ ಬರೆದು ಒಳ್ಳೆ ಫಾಂಟಲ್ಲಿ ಬರೆದು ಕೊಡೋರು. ಒಂದು ಪೇಜ್ಗೆ 100 ರೂಪಾಯಿನ ತಗೋತಾ ಇದ್ರು.
ನೀವು ಯಾರು ಏನೇನು ತೊಗೊಂಡ್ರಿ, ಯಾರು ಬಂದಿದ್ರ ಹೌದು ಫಸ್ಟ್ ಆಫ್ ಆಲ್ ಅದನ್ನ ಹೇಳಿ. ಸೊ ಮಿಸ್ ಮಾಡ್ಕೋಬೋದು. ಆ್ಯಕ್ಚುಲಿ ಇವತ್ತು ಒಂದೇ ದಿನ, ಭಾನುವಾರ ಒಂದೇ ದಿನ ಇದ್ದಿದ್ದು. ಹಾಗೆ ಈ ಸಲದ್ದು 21ನೇ ವರ್ಷದ ಚಿತ್ರಸಂತೆ ಆಗಿತ್ತಿದ್ದು. ಕಾಮ್ ಆನ್, 20 ವರ್ಷದಿಂದ ನಡೀತಾ ಇದೆ. ಗೂಬೆ ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು. I don't know ಇನ್ನೂ ಎಷ್ಟು ಜನ ಹೋಗೇ ಇಲ್ಲ ಅಂತ. ಇದು ಕುಮಾರಕೃಪಾ ರಸ್ತೆ ಗಾಂಧಿನಗರದಲ್ಲಿ ನಡೆಯುತ್ತೆ ಪ್ರತಿ ವರ್ಷ. 20 ಸ್ಟೇಟಿಂದ ಕಲಾವಿದರು ಇಲ್ಲಿಗೆ ಬರ್ತಾರೆ ಗುರು. ಕಾಮಾನ್, ನಮ್ಮ ಭಾರತ ದೇಶದಲ್ಲಿ 28 ಸ್ಟೇಟ್ ಇದೆ. ಆಲ್ಮೋಸ್ಟ್ 93% ಆಫ್ ಸ್ಟೇಟಿಂದ, ಇಂಡಿಯಾಯಿಂದ ನಮಗೆ ಇಲ್ಲಿ ಕಲಾವಿದರು ಸಿಗ್ತಾರೆ. ಗ್ರೇಟ್. 1,500 ಜನ ಕಲಾವಿದರು ನಿಮ್ಗೆ ಸಿಗ್ತಾರೆ ಇಲ್ಲಿ. ವೆರೈಟಿ ಆಫ್ ಬಂಚ್ ಆಫ್ ಆರ್ಟಿಸ್ಟ್ಗಳು ನಿಮ್ಗೆ ಇಲ್ಲಿ ಸಿಗ್ತಾರೆ. ವೆರೈಟಿ ಗುರು, ಸತ್ಯವಾಗ್ಲೂ ನಾನು ನೋಡಿದೆ ಈ ಸಲ. ಸೊ ನೀವು ಮಿಸ್ ಮಾಡದೆ ಬನ್ನಿ. ಹಾಗೆ ಈ ಸಲ ಈ ಚಿತ್ರಸಂತೆಗೆ ಒಂದು ಉದ್ದೇಶ ಇತ್ತು. ಆ ಉದ್ದೇಶ ಏನದು ಅಂತ ಹೇಳಿದ್ರೆ, ಮನೆಗೊಂದು ಕಲಾಕೃತಿ, ಹಾಗೆ ಸಮಾಜದಲ್ಲಿ ಆಗ್ತಿರುವಂಥ ಹೆಣ್ಮಕ್ಳ ಮೇಲಿನ ದೌರ್ಜನ್ಯದ ಬಗ್ಗೆ ಜಾಗೃತಿ ಮೂಡಿಸೋದು. ಗ್ರೇಟ್. ನೋಡ್ ಗುರು, ನಮ್ಮ ಸುತ್ತಮುತ್ತನೇ ನಮ್ಮ ನೆಲದಲ್ಲೇ ತುಂಬ ಒಳ್ಳೆ ವಿಚಾರಗಳು ನಡೀತಾ ಇರುತ್ತೆ. ಬಟ್ ನಮಗೆ ತುಂಬ ಸಲ ಗೊತ್ತಾಗದೆ ಹೋಗಿರುತ್ತೆ, ಅಥವಾ ನಾವುಗಳೇ ಆ ವಿಚಾರವಾಗಿ ಸಿಕ್ಕಾಪಟ್ಟೆ ಬ್ಲೈಂಡ್ ಆಗಿರ್ತೀವಿ. ಸೊ ಈ ಚಿತ್ರಸಂತೆ ನನಗೆ ಆ ಥರದೊಂದು ಬ್ಲೈಂಡಲ್ಲಿದ್ದಂತಹ ವಿಚಾರವಾಗಿತ್ತು. ಈ ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿಸಿದೆ. ಸೊ ನನ್ನ ಆತ್ಮ ಫುಲ್ ಖುಷಿ ಆಯಿತು. ಸೊ ಯಾರ್ಯಾರು ಮಾಡಿಲ್ಲ, ಇನ್ ಕೇಸ್ ಯಾರು ಈ ವರ್ಷ ಮಿಸ್ ಮಾಡ್ಕೊಂಡಿದ್ರೆ ವಿಡಿಯೋ ನೋಡ್ಕೊಂಡು ಖುಷಿ ಪಟ್ಕೊಳ್ಳಿ. ಬರೋ ವರ್ಷ ಅಟೆಂಪ್ಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಫೈನಲಿ ಅದೇ ಹಳೆ ರಾಗ, ನಾನು ನಿಮ್ಮ BEEDHI BASAVA. ನಿಮ್ಗೆ ಅನಿಸಿದ್ದು ಈ ವಿಡಿಯೋಯಿಂದ ನಿಮ್ಗೆ ಎಷ್ಟು ಖುಷಿ ಆಯಿತು, ಏನು ಬೇಜಾರಾಯಿತು, ಏನು ಸರಿ ಇಲ್ಲ, ಏನು ಸರಿ ತಪ್ಪು ಎಲ್ಲಾನು ಇನ್ನು ನಿಮ್ಮ ಪಿಚ್ಚಲ್ಲಿ ಹಾಕಿದ್ರು, ಕಮೆಂಟಲ್ಲಿ ಹಾಕೊಂಡು ರುಬ್ಬಿ. ಫೈನಲಿ <clears throat> ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅನಿಸಿದ್ದನ್ನು ಅನಿಸಿಕೆನ ಕಮೆಂಟ್ಸಲ್ಲಿ ಹೇಳಿ. ಅಲ್ಟಿಮೇಟಾಗಿ ನನಗೆ ಸಬ್ಸ್ಕ್ರೈಬ್ ಬೇಕು ಗುರು, ಸಬ್ಸ್ಕ್ರೈಬ್ ಮಾಡಿ ಎಲ್ಲರನ್ನು ಪ್ಲೀಸ್. It's humble request. ಹೊಸಬಲ್ವಾ, ಒಂದು ರಾಶಿ ಮಿಸ್ಟೇಕ್ಸ್ ಇರುತ್ತೆ, ಎಲ್ಲ ಹೊಟ್ಟೆಗೆ ಹಾಕೊಂಡು ಸಪೋರ್ಟ್ ಮಾಡಿ. I am signing off, your BEEDHI BASAVA.
Hey darlings, ಈಗ ಹೊಸದಾಗಿ ಬಂದಿದ್ದೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಸಕ್ಕತ್ ಮಜಾ ಕೊಡ್ತೀನಿ.